ದೇವರಾದ ಯೇಸುಕ್ರಿಸ್ತನ ನಾಮದಲ್ಲಿ ಈ ಕೊನೆಯವರೆಗೂ ಎನ್ನುವಂಥ ಈ ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. 2025ನೇ ವರ್ಷದ ಕೊನೆಯವರೆಗೂ ದೇವರು ನಮ್ಮನ್ನು ನಡೆಸಿದ್ದಾರೆ. ಈ ವರ್ಷದಲ್ಲಿ ಬಹಳ ಮುಖ್ಯವಾಗಿ ಅಂದರೆ ಸತ್ಯವೇದಕ್ಕೆ ಸಂಬಂಧಪಟ್ಟಂಥ ಕೆಲವು ಇವೆಂಟ್ಸ್ ನಡೆದಿದೆ. ಲೋಕಾದ್ಯಂತ ಅನೇಕರು 2025 ಇವೆಂಟ್ಸ್ ಎಂಬುದಾಗಿ ಹಾಕುತ್ತಾರೆ. ಅದೇ ರೀತಿ ನಾವು ಸತ್ಯವೇದಕ್ಕೆ ಸಂಬಂಧಪಟ್ಟಂಥ ಮುಖ್ಯವಾದ ಕಾರ್ಯಗಳು ಏನೇನೆಲ್ಲ ನಡೆದಿದೆ ಎಂಬುದಾಗಿ ನೋಡೋಣ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ಜನವರಿ ತಿಂಗಳು 2025 ಅಲ್ಲಿ ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿಗೆ ಪದವಿಯನ್ನು ಸ್ವೀಕರಿಸಿದರು. 2.0 ಎಂಬುದಾಗಿ ಹೇಳುತ್ತಾರೆ. ಮೊದಲ ಬಾರಿ ಬಂದಾಗ ಇಸ್ರೇಲ್ ದೇಶಕ್ಕೆ ಅವರು ರಾಜಧಾನಿಯಾಗಿ ಯೆರೂಸಲೇಮನ್ನು ಘೋಷಿಸಿದರು. ಈ ಬಾರಿ ಬಂದಾಗ ಬಹುತೇಕ ಎದುರು ನೋಡುವಂತದ್ದು ಅವರು ಆ ದೇವಾಲಯಕ್ಕೆ ಸ್ಥಳವನ್ನು ಅವರು ಕೊಡಿಸುತ್ತಾರೆ ಎಂಬುದಾಗಿ ಎದುರು ನೋಡಲಾಗುತ್ತಿದೆ. ಆದರೆ ಈ ಬಾರಿ ಅವರು ಮಾಡಿದಂತ ಬಹಳ ಮುಖ್ಯವಾದ ಕಾರ್ಯ ಏನೆಂದರೆ ಅಮೆರಿಕಾದ ಆರ್ಥಿಕ ವ್ಯವಸ್ಥೆ ಮೇಲೆತ್ತುವುದಕ್ಕಾಗಿ ಆ ಟ್ಯಾರಿಫ್ ಎಂಬುದಾಗಿ ಅನೇಕ ದೇಶಗಳು ಬೆಂಬಲ ನೀಡುವಂತಹ ದೇಶ, ವಿರೋಧಿಸುವಂತಹ ದೇಶ ಎಂಬುದಾಗಿ ಪ್ರತ್ಯೇಕಿಸಿ 100%, 150% ಟ್ಯಾರಿಫ್ ಎಲ್ಲ ಹಾಕಿದ್ರು. ಅದರಲ್ಲಿ ನಮಗೆ ಗೊತ್ತಿರುವ ಹಾಗೆ ಇಂಡಿಯಾ ಬಾಧಿಸಲ್ಪಟ್ಟಿತ್ತು, ನಂತರ ವಾಪಸ್ ತಗೊಂಡ್ರು, ಮತ್ತೆ ಈಗ ಹಾಕಿದ್ದಾರೆ. ಈ ರೀತಿ ಆರ್ಥಿಕ ವ್ಯವಸ್ಥೆ ಮೇಲೆತ್ತುವುದಕ್ಕೆ ಅವರು ಏನೇನೋ ಮಾಡುತ್ತಿದ್ದಾರೆ. ಅಂದರೆ ಇಮಿಗ್ರೆಂಟ್ಸ್ಗೆ ಇಷ್ಟೆಲ್ಲ ರೂಲ್ಸ್ ಫಾಲೋ ಮಾಡಬೇಕೆಂಬುದಾಗಿ ಹೇಳಿದ್ದಾರೆ. ಅಲ್ಲಿ ವಾಸ ಮಾಡುವವರಿಗೆ ಸಿಟಿಸನ್ಶಿಪ್ಗೆ ಟ್ರಂಪ್ ಈಗ ಗೋಲ್ಡನ್ ಕಾರ್ಡ್ ಅನ್ನು ತಂದಿದ್ದಾರೆ. ಈ ರೀತಿಯಾಗಿ ಆರ್ಥಿಕ ವ್ಯವಸ್ಥೆಯನ್ನು ಮೇಲೆತ್ತುವುದಕ್ಕೆ ಏನೇನೋ ಮಾಡಿದ್ದಾರೆ. ಬೇಸಿಕಲಿ ಟ್ರಂಪ್ ಅವರು ಒಂದು ಆರ್ಥಿಕ ವ್ಯವಸ್ಥೆಗೆ, ಅಂದರೆ ಅವರು ಬಿಸ್ನೆಸ್ಗೆ ಸೇರಿದವರು. ಸೊ ಅವರು ತಮ್ಮ ದೇಶವನ್ನು ಕಾಪಾಡುವುದಕ್ಕೆ ಆರ್ಥಿಕ ವ್ಯವಸ್ಥೆಗಾಗಿ ನಿಲ್ಲುವಂಥದ್ದು ಸಹಜ. ಅವರು ಹಾಗೆ ಮಾಡಬೇಕು, ಹಾಗೆ ಮಾಡುತ್ತಿದ್ದಾರೆ. ಆದರೆ ಕರ್ತನು ಅಭಿಷೇಕಿಸಿರುವುದಕ್ಕೆ ಒಂದು ಉದ್ದೇಶ ಇದೆ ಅಲ್ವಾ? ಅರಸನನ್ನು ತಳ್ಳಿ ಅರಸನನ್ನು ಎಬ್ಬಿಸುವಂತವರು. ಹಾಗಾದ್ರೆ ಅವರನ್ನು ತಂದಂತಹ ಉದ್ದೇಶವನ್ನು ನೆರವೇರಿಸಿದ್ದಾರಾ ಎಂಬುದಾಗಿ ನೋಡುವುದಾದರೆ, ದಿಢೀರೆಂಬುದಾಗಿ ಅವರು ಪೀಸ್ ಡೀಲ್ ಎಂಬುದಾಗಿ ಮಾಡಿ ಅದರಲ್ಲಿ ಅನೇಕ ಒಪ್ಪಂದಗಳನ್ನು ಮಾಡಿ ಅವರು ನೋಬೆಲ್ ಪ್ರೈಸ್ ತೆಗೆದುಕೊಳ್ಳಬೇಕೆಂದು ಪ್ರಯತ್ನ ಮಾಡಿದ್ರು. ಅದು ಅವರ ಕೈಗೆ ದಕ್ಕದೆ ಹೋಯಿತು. ಈಗ ಈ ಟ್ರಂಪಿನ ಪೀಸ್ ಡೀಲ್ ಎಲ್ಲ ಸ್ವಲ್ಪ ಹಾಗೆ ಮಾರ್ಪಟ್ಟಿತು. ಗಾಜಾ ಪೀಸ್ ಡೀಲ್ ಎಂಬುದಾಗಿ ಒಂದನ್ನು ತಂದ್ರು, ಅದು ಫಲಿಸಿದ ಹಾಗೆ ಕಾಣುತ್ತಿಲ್ಲ. ಒಂದು ಆರಂಭ ಘಟ್ಟದಲ್ಲಿ ಗಾಜಾದಲ್ಲಿ ಯುದ್ಧ ನಿಲ್ಲಿಸುವ ಹಾಗೆ ಇತ್ತು ಬಿಟ್ರೆ ಅದನ್ನು ದಾಟಿ ಎರಡನೇ ಲೆವೆಲ್ ಅಲ್ಲಿ ಪೀಸ್ ಡೀಲ್ ಹೋಯ್ತಾ ಅಂದ್ರೆ ಇಲ್ಲ. ಸೊ ಟ್ರಂಪಿನ ಎರಡನೇ ಬಾರಿ ಪದವಿ 2.2 2025ರ ಕೊನೆಯವರೆಗೂ ಅಷ್ಟೊಂದು ಸಕ್ಸಸ್ಫುಲ್ ಎಂಬುದಾಗಿ ಹೇಳೋಕ್ಕಾಗಲ್ಲ, ಆದರೆ ಹೋಗುತ್ತಾ ಇದೆ. 26 ಅಲ್ಲಿ ಅವರು ಆ ಒಂದು ಕರ್ತನು ತಂದಂತ ಉದ್ದೇಶವನ್ನು ನೆರವೇರಿಸುತ್ತಾರ ಅಂತ ಗೊತ್ತಿಲ್ಲ, ಆದರೆ ಎದುರು ನೋಡುತ್ತಾ ಇದ್ದೇವೆ, ಏನು ಮಾಡುತ್ತಾರೆ ಎಂಬುದಾಗಿ ನಂತರವೇ ಗೊತ್ತಾಗುತ್ತದೆ. ಎರಡನೆಯದಾಗಿ ಇಸ್ರಾಯೇಲ್ ಪ್ಯಾಲೆಸ್ತೀನ್ ಸಮಸ್ಯೆ ಮುಂದಿನ ಘಟ್ಟಕ್ಕೆ ಹೋಯಿತು. ಇದು 2023 ಅಕ್ಟೋಬರ್ 7ರಲ್ಲಿ ಆರಂಭವಾಯಿತು. ಅಲ್ಲಿ ಆರಂಭವಾದಂಥ ಯುದ್ಧವು, ಅಂದರೆ ಆ ಬೆಟ್ಟಕ್ಕಾಗಿ ಆರಂಭವಾದ ಈ ಸಮಸ್ಯೆ ಅಲೆಕ್ಸಾ ಸ್ಟೋಮ್ ಎಂದು ಹೇಳುತ್ತಾರೆ. ಅದು ಆರಂಭವಾಗಿ ಹಾಗೆ ಮುಂದಿನ ಹಂತವನ್ನು ತಲುಪಿತು. ಹಾಗೆ ಇಸ್ರಾಯೇಲ್ ತನ್ನ ಯುದ್ಧದ ಎಲ್ಲೆಯನ್ನು ಹಾಗೆ ವಿಸ್ತಾರ ಮಾಡಿಕೊಂಡೇ ಹೋಯಿತು. ಉತ್ತರ ಭಾಗಕ್ಕೆ, ಗಾಜಾ ಪ್ರಾಂತ್ಯಕ್ಕೆ, ಹಾಗೆಯೇ ಕತಾರ್ ತನಕ. ಈ ಕಡೆ ಇರಾನ್ 12 ದಿನಗಳ ಯುದ್ಧ, ಬಹಳ ದೊಡ್ಡ ಕಾರ್ಯ ನಡೆಯಿತು. ಮಹಾಯುದ್ಧ ಬರುತ್ತದೆ ಎಂಬುದಾಗಿ ನಾವು ಎದುರು ನೋಡಿದಂತ ಕಾರ್ಯ. ಆದರೆ ಕಡೆಯದಾಗಿ ಅದು ಮಾತುಕತೆಯಿಂದ ನಿಲ್ಲಿಸಲ್ಪಟ್ಟಿದೆ. ಆದರೆ ಈಗ ಮತ್ತೆ ಇಸ್ರಾಯೇಲ್ ಹಾಗೂ ಇರಾನಿನ ಯುದ್ಧ ಮತ್ತೆ ಆರಂಭವಾಗುವುದಕ್ಕೆ ಎಲ್ಲಾ ಸಾಧ್ಯತೆಗಳಿದೆ. ಇರಾನ್ ಈಗ ತನ್ನ ಮಿತ್ರ ದೇಶಗಳೊಂದಿಗೆ ಸೇರಿ ಅದನ್ನು ಬಲಪಡಿಸಿಕೊಳ್ಳುತ್ತದೆ ಎಂಬುದಾಗಿ ಇಸ್ರಾಯೇಲ್ ಹೇಳುತ್ತದೆ ಈ ವರ್ಷದ ಅಂತ್ಯದಷ್ಟರಲ್ಲಿ. ಅಂದರೆ ನಾವು ಈ ವಿಡಿಯೋವನ್ನು ಒಂದು 5 ದಿನಗಳ ಮುಂಚೆ ಶೂಟ್ ಮಾಡುತ್ತಾ ಇದ್ದೇವೆ. ಈ ಇಯರ್ ಎಂಡಷ್ಟರಲ್ಲಿ ಈ ಯುದ್ಧ ಆರಂಭವಾಗುತ್ತದೆ ಎಂಬುದಾಗಿ ಕೂಡ ಎದುರು ನೋಡಲಾಗುತ್ತಿದೆ. ಸೊ ಈ ಗಾಜಾ ಪ್ರಾಂತ್ಯದಲ್ಲಿ ಒಂದು ದೊಡ್ಡ ಯುದ್ಧವನ್ನು ಈ ವರ್ಷದಲ್ಲಿ ನಾವು ನೋಡಿದ್ವಿ. ಅದನ್ನು ದಾಟಿ ಬಹಳ ಮುಖ್ಯವಾಗಿ ಯೆಶಾಯ ಪ್ರವಾದಿಯ ಪುಸ್ತಕವು ನೆರವೇರುವ ಹಾಗೆ ಹೆಚ್ಚು ಕಮ್ಮಿ 70,000 ಜನ ಪ್ಯಾಲೆಸ್ತೀನರು ಅಲ್ಲಿ ಬಹಳ ದೊಡ್ಡ ಫ್ಯಾಮಿನ್ ಅಂದ್ರೆ ಕ್ಷಾಮವನ್ನು ಸಂಧಿಸಿದರು. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕಷ್ಟಪಟ್ಟರು. ಅಲ್ಲಿ ಒಂದು ಬಿಸ್ಕೆಟ್ ಪ್ಯಾಕೆಟ್, ನಮ್ಮೂರಲ್ಲಿ ಸಿಗುವಂತ ಬಿಸ್ಕೆಟ್ ಪ್ಯಾಕೆಟ್ 500 ರೂಪಾಯಿ 1000 ರೂಪಾಯಿ ತನಕ ಮಾರಾಟವಾಯಿತು. ಸೊ ಬಹಳ ಒಂದು ಕಠಿಣವಾದ ಪರಿಸ್ಥಿತಿ ಉಂಟಾಯಿತು. ಈ ಕ್ಷಾಮದಲ್ಲಿ ಅದನ್ನು ಸಾಲ್ವ್ ಮಾಡುವುದಕ್ಕೆ ಲೋಕದ ದೇಶಗಳು ಎಷ್ಟೋ ಪ್ರಯತ್ನ ಮಾಡಿದ್ರು. ಇಸ್ರೇಲ್ ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಯಾಕೆ ಒಪ್ಪಿಕೊಳ್ಳಲಿಲ್ಲ ಎನ್ನುವುದಕ್ಕೆ ಅವರು ಹೇಳಿದ ಕಾರಣ ಏನಂದ್ರೆ, ನೀವೇನೇ ಸಹಾಯ ಮಾಡಿದ್ರು ಹಮಾಸ್ನವರು ತೆಗೆದುಕೊಳ್ಳುತ್ತಿದ್ದಾರೆ, ಅವರೇ ಯೂಸ್ ಮಾಡುತ್ತಿದ್ದಾರೆ. ಅದರಲ್ಲಿ ಸತ್ಯವಿತ್ತ ಅಂದ್ರೆ ಸ್ವಲ್ಪ ಸತ್ಯವೂ ಇತ್ತು. ಯಾಕಂದ್ರೆ ಹಮಾಸ್ನ ಬಂಕರ್ಸ್ ಎಲ್ಲವೂ ಕೂಡ UN ಆಫೀಸ್ನ ಕೆಳಗೆ ಇತ್ತು. ಅವರ ಬಂಕರ್ಸ್ ಎಲ್ಲವೂ ಕೂಡ ಹಾಸ್ಪಿಟಲ್ಸ್ ನ ಕೆಳಗೆ ಇತ್ತು, UN ಆಫೀಸ್ನ ಕೆಳಗೆ ಇತ್ತು. ಆ ರೀತಿ ಇರುವಾಗ ಹೇಗೆ ನಂಬುವುದು, ನಾವು ಬಿಡುವುದಿಲ್ಲ, ನೀವು ಜನರಿಗೆ ಕೊಟ್ಟರೆ ಅವರು ತೆಗೆದುಕೊಳ್ಳುತ್ತಾರೆ ಎಂಬುದಾಗಿ ಅವರು ಮಾತನಾಡಿದ್ರು. ಸೊ ಈ ಒಂದು ಯುದ್ಧದಲ್ಲಿ ಈ ವರ್ಷದಲ್ಲಿಯೇ ಹೆಚ್ಚು ಕಮ್ಮಿ 70,000 ಜನರು ಸತ್ತು ಹೋಗಿದ್ದಾರೆ. ಇದು ಮುಂದಿನ ಹಂತಕ್ಕೆ ಹೋಗುತ್ತದೆ. ಹೆಚ್ಚು ಕಮ್ಮಿ ಗಾಜಾ ಪ್ರಾಂತ್ಯದಲ್ಲಿ ಒಂದು ಸುಡುಗಾಡಾಗಿ ಮಾರ್ಪಟ್ಟಿತ್ತು, ಸರ್ವೈವಲ್ಗೆ ಸ್ಥಳವೇ ಇಲ್ಲ ಎಂಬುದಾಗಿ ಹೇಳಿದರು. ಆನಂತರ ಪೀಸ್ ಡೀಲ್ ಅನ್ನು ಟ್ರಂಪ್ ಅವರು ತಂದ್ರಲ್ವಾ, ಅದರ ಪ್ರಕಾರ ಮತ್ತೆ ಗಾಜಾ ಪ್ರಾಂತ್ಯ ರೂಪಿಸುತ್ತೇನೆ ಅಂದ್ರು. ನನಗೆ ಅದು ಹಾಗೆ ಹೋಗುವ ಹಾಗೆ ಕಾಣ್ತಿಲ್ಲ, ಇನ್ನು ಮುಂದಿನ ಹಂತಕ್ಕೆ ಹೋಗುತ್ತದೆ. ಯಾಕಂದ್ರೆ ಯೆಶಾಯ ಪ್ರವಾದನೆಯ ಪ್ರಕಾರ ನೆಕ್ಸ್ಟ್ ಇದಕ್ಕಿಂತ ದೊಡ್ಡ ಸಮಸ್ಯೆಗೆ ಹೋಗುತ್ತದೆ ಎಂಬುದಾಗಿ ನಾವು ನೋಡುತ್ತಿದ್ದೇವೆ. ಅದು ಕರ್ತನ ಚಿತ್ತ ನಮಗೇನೆಂಬುದಾಗಿ ಗೊತ್ತಿಲ್ಲ, ಆದರೆ ಈಗ ನಡೆಯುತ್ತಾ ಇರುವಂತಹ ಕಾರ್ಯವನ್ನು ಹೇಳುತ್ತಿದ್ದೇವೆ. ಸೊ ಈ ಸಮಸ್ಯೆ ಆರಂಭವಾಗಿ ಉಚ್ಚಘಟ್ಟಕ್ಕೆ ತಲುಪಿದೆ. ಇದರ ನೆಕ್ಸ್ಟ್ ಈಗ ಮತ್ತೆ ಇಸ್ರಾಯೇಲ್ ಇರಾನ್ ಸಮಸ್ಯೆಗಳೆಲ್ಲ ಒಂದು ಕಡೆ ಹೋಗುತ್ತಾ ಇದೆ. ವಿಡಿಯೋ ಶೂಟ್ ಮಾಡುವಾಗಲೇ ಆ ಇಸ್ರಾಯೇಲ್ಗೂ ಟರ್ಕಿಗೂ ಸಮಸ್ಯೆ ಆರಂಭವಾಯಿತು. ಯಾಕೆ ನಾವು ಟರ್ಕಿಯ ಕುರಿತಾಗಿ ಮಾತನಾಡಬೇಕಂದ್ರೆ, ಯೆಹೆಜ್ಕೇಲ 38ನೇ ಅಧ್ಯಾಯದಲ್ಲಿ ಟರ್ಕಿಯ ಕುರಿತಾಗಿ ಇದೆ. ರಷ್ಯಾದೊಂದಿಗೆ ಬರುವಂತಹ ದೇಶಗಳಲ್ಲಿ ಇರಾನ್ ನಂತರ ಟರ್ಕಿನೇ ಇದೆ. ಸೊ ಟರ್ಕಿ ಈಗ ನೇರವಾಗಿ ಎದುರಿಸುವುದಕ್ಕೆ ಆರಂಭಿಸಿದೆ. ಯಾವ ವಿಷಯದಲ್ಲಿ ಅಂದರೆ, ಸಿರಿಯಾದಲ್ಲಿರುವಂತಹ ವಿಮಾನ ಸ್ಥಳವನ್ನು ಟರ್ಕಿ ವಶಪಡಿಸಿಕೊಂಡಿದೆ. ಅದನ್ನು ವಶಪಡಿಸಿಕೊಳ್ಳದಂತೆ ಇಸ್ರೇಲ್ ತಾಕಿ ಅದನ್ನು ನಿಲ್ಲಿಸಿದೆ. ಟರ್ಕಿ ಈಗ ಏನ್ ಹೇಳುತ್ತಾ ಇದೆ ಅಂದ್ರೆ, ಅದು ನಮ್ಮ ಹಕ್ಕನ್ನು ಬಾಧಿಸುವ ಹಾಗೆ ಇದೆ. ಈಗಾಗಲೇ ಗೋಲನ್ ಹೈಟ್ಸ್ ಪ್ರಾಂತ್ಯದಲ್ಲಿ ಒಂದು ಸಮಸ್ಯೆ ಹೋಗುತ್ತಾ ಇದೆ. ಈಗ ಇಸ್ರೇಲ್ ಏನ್ ಮಾಡುತ್ತಾ ಇದೆ ಅಂದ್ರೆ, ಜೋರ್ಡಾನಲ್ಲಿ ಈ ಸೈಪ್ರಸ್ ಅವರೊಂದಿಗೂ ಗ್ರೀಸ್ ಅವರೊಂದಿಗೂ ಒಂದು ಸಮಾಧಾನ ಒಪ್ಪಂದವನ್ನು ಮಾಡಿ ಆ ಪ್ರಾಂತ್ಯಗಳಲ್ಲಿ ಅವರ ಕಾರ್ಯವನ್ನು ತರುತ್ತಾ ಇದ್ದಾರೆ. ಅದು ಯಾತಕ್ಕಾಗಿ ಎಂದು ನೋಡುವುದಾದರೆ, ಅದು ಟರ್ಕಿಯವರ ಪವರ್ ಕಡಿಮೆ ಮಾಡುವುದಕ್ಕೆ ಎಂಬುದಾಗಿ ಅವರು ಅಂದುಕೊಂಡಿದ್ದಾರೆ. ಅದನ್ನು ಮಾತನಾಡುವಾಗ ನೆತನ್ಯಾಹು ಒಂದು ಮಾತನ್ನು ಹೇಳಿದ್ದಾರೆ. ಏನಂದ್ರೆ, ಪಾರಂಪರ್ಯವಾಗಿ ಮಾತನಾಡಿ ರಾಜ್ಯವನ್ನು ಸ್ಥಾಪಿಸುತ್ತೇವೆ ಎಂಬುದಾಗಿ ಹೇಳುವಂತ ಕಾರ್ಯಗಳೆಲ್ಲ ಇನ್ನು ನಡೆಯುವುದಿಲ್ಲ, ನಾವು ಅದನ್ನು ಬಿಡುವುದಿಲ್ಲ, ನಮ್ಮನ್ನಾಗಲಿ ನಮ್ಮ ಮಿತ್ರ ರಾಷ್ಟ್ರವನ್ನಾಗಲಿ ಯಾರಾದರೂ ತೊಂದರೆ ಮಾಡಿದ್ರೆ ಅವರಿಗೆ ಎದುರಿಸುತ್ತೇವೆ ಎಂಬುದಾಗಿ ಅವರು ಹೇಳಿದ್ದಾರೆ. ಇದು ನೇರವಾಗಿ ಟರ್ಕಿಯವರಿಗೆ ಹೇಳಿರುವುದು, ಆದರೆ ಇಂಡೈರೆಕ್ಟ್ ಆಗಿ ಹೆಸರು ಹೇಳದೆ ಹೇಳಿದ್ದಾರೆ. ಇದಕ್ಕೆ ಟರ್ಕಿಯವರು ರೆಸ್ಪಾನ್ಸ್ ಮಾಡಿದ್ದಾರೆ. ನಮ್ಮ ಕಾರ್ಯಗಳಲ್ಲಿ ಯಾರು ತಲೆ ಇಡಲಿಲ್ಲ ಅಂದ್ರೆ ನಾವು ಇಡುವುದಿಲ್ಲ, ಆದರೆ ನಮ್ಮ ಕಾರ್ಯಗಳಲ್ಲಿ ಯಾರಾದರೂ ತಲೆ ಇಟ್ಟರೆ ನಾವು ಅದನ್ನು ಬಿಡುವುದಿಲ್ಲ. ಅಷ್ಟು ಮಾತ್ರವಲ್ಲದೆ 70,000 ಜನ ಸಾಯುವುದಕ್ಕೆ ಕಾರಣರಾದವರಿಗೆ ಮಾತಾಡುವುದಕ್ಕೆ ರೈಟ್ಸ್ ಇಲ್ಲ ಎಂಬುದಾಗಿ ಟರ್ಕಿ ಅಧ್ಯಕ್ಷ ಎರ್ಡೋಗನ್ ಮಾತನಾಡಿದ್ದಾರೆ. ಇದು ಸಮಸ್ಯೆಯನ್ನು ಅಧಿಕ ಮಾಡುತ್ತಾ ಇದೆ. ಸೊ ಇದು ಇಸ್ರಾಯೇಲ್ ಪ್ಯಾಲೆಸ್ಟೈನ್ ಕಾನ್ಫ್ಲಿಕ್ಟ್ಸ್ ನ ಈ ವರ್ಷದ ಅಪ್ಡೇಟ್ಸ್ ಆಗಿದೆ.
ನಂತರ ರಷ್ಯಾ ಯುಕ್ರೇನ್ ಸಮಸ್ಯೆಯ ಮುಖ್ಯವಾದ ಕಾರ್ಯವನ್ನು ನೋಡಲಿದ್ದೇವೆ. ರಷ್ಯಾ ಯುಕ್ರೇನ್ ಅನ್ನು ತಾಕುವುದು, ಯುಕ್ರೇನ್ ರಷ್ಯಾವನ್ನು ತಾಕುವಂಥದ್ದು. ಈ ಸಮಸ್ಯೆ 2021 ಲಾಸ್ಟ್ನಿಂದ ಹೋಗುತ್ತಲೇ ಇದೆ. ಹೆಚ್ಚು ಕಮ್ಮಿ 2022ರಿಂದ ಈ ವರ್ಷದ ತನಕ ಹೋಗುತ್ತಲೇ ಇದೆ. ಆದರೆ ಅದನ್ನು ದಾಟಿ ಈಗ ಸಮಸ್ಯೆ ಏನೆಂದರೆ ರಷ್ಯಾದ ಬಹಳ ಮುಖ್ಯವಾದ ಪ್ರಾಂತ್ಯಗಳನ್ನೆಲ್ಲ ಯುಕ್ರೇನ್ ತಾಕಿದೆ. ಈ ವಿಡಿಯೋ ಶೂಟ್ ಮಾಡುತ್ತಾ ಇರುವಂತಹ ಇಂದು ಉಕ್ರೇನಿನ ಒಂದು ದೊಡ್ಡ ಪಟ್ಟಣವನ್ನು ರಷ್ಯಾ ಈಗ ಮತ್ತೆ ವಶಪಡಿಸಿಕೊಂಡಿದೆ. ಉಕ್ರೇನ್ ಹಿನ್ನಡೆ ಸಾಧಿಸುತ್ತಾ ಇದೆ. ಈ ಸಮಸ್ಯೆಗಳೀಗ ದೊಡ್ಡ ಲೆವೆಲ್ ಹೋಗುತ್ತಾ ಯುರೋಪಿಯನ್ ಯೂನಿಯನ್ ಇದಕ್ಕೆ ತಲೆ ಹಾಕಿದೆ. ಯುರೋಪ್ ರಾಷ್ಟ್ರಗಳೆಲ್ಲ ಈಗ ರಷ್ಯಾದ ಆಯಿಲ್ ಮತ್ತು ಅವರ ಆರ್ಥಿಕ ವ್ಯವಸ್ಥೆಯನ್ನು ಬಹಳ ದೊಡ್ಡ ಮಟ್ಟಿಗೆ ತಡೆ ಮಾಡಿದ್ದಾರೆ. ಇದು ದೊಡ್ಡ ಆಘಾತವನ್ನು ಉಂಟು ಮಾಡಿದ ರಷ್ಯಾದವರಿಗೆ. ರಷ್ಯಾ ಹೇಳುತ್ತಾ ಇದ್ದಾರೆ, ನೀವೇನೇ ಮಾಡಿದ್ರೂ ಕೂಡ ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಎಂದು ಹೇಳುತ್ತಿದ್ದಾರೆ. ಅದಕ್ಕೆ ಯುರೋಪ್ ಹೇಳುತ್ತದೆ, ಇಲ್ಲ, ರಷ್ಯಾ ಒಂದು ದೊಡ್ಡ ಆಘಾತಕ್ಕೆ ರೆಡಿ ಆಗುತ್ತಾ ಇದೆ, ಅದನ್ನು ಸಂಧಿಸಲೇಬೇಕು ಎಂಬುದಾಗಿ. ರಷ್ಯಾ ಯುಕ್ರೇನ್ ಸಮಸ್ಯೆ ಆಗಿದ್ದಂತ ಇದು ಈಗ ರಷ್ಯಾ ಯುರೋಪ್ ಸಮಸ್ಯೆಯಾಗಿ ಮಾರ್ಪಡುತ್ತಿದೆ. ಸೊ ಈ ಸಮಸ್ಯೆ ಈ ಕಡೆ ನೀವು ನೋಡುವುದಾದ್ರೆ ಇಸ್ರಾಯೇಲ್ ಈಗ ಟರ್ಕಿಯ ತನಕ ಬಂದಿದೆ. ಆ ಕಡೆ ನೋಡುವುದಾದ್ರೆ ರಷ್ಯಾ ಈಗ ಹೊರಟು ಯುರೋಪ್ ಕಡೆಗೆ ಬರುತ್ತಾ ಇದೆ. ಇದೆಲ್ಲವೂ ಕೂಡ ಆಲ್ಮೋಸ್ಟ್ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯನ್ನು ತಲುಪುತ್ತಾ ಇದೆ. ಇದು ಈ ವರ್ಷದಲ್ಲಿ ನಡೆದಂತ ಬಹಳ ಮುಖ್ಯವಾದ ಕಾರ್ಯ. ಇದು ಮುಂದಿನ ವರ್ಷವೂ ಮುಂದುವರಿಯುತ್ತದೆ, ಇನ್ನು ಮುಕ್ತಾಯಕ್ಕೆ ಬಂದಿಲ್ಲ. ಅಂದರೆ ಈ ವಿಡಿಯೋವನ್ನು ಶೂಟ್ ಮಾಡುತ್ತಾ ಇರುವಾಗಲೇ ಉಕ್ರೇನ್ ಪ್ರಾಂತ್ಯದಲ್ಲಿ ದೊಡ್ಡ ತಾಕುವಿಕೆಯನ್ನು ರಷ್ಯಾ ಮಾಡಿ ಆ ಉಕ್ರೇನಿನ ಒಂದು ಪ್ರಾಂತ್ಯವನ್ನು ಅವರು ಮತ್ತೆ ವಶಪಡಿಸಿಕೊಂಡಿದ್ದಾರೆ. ಸೊ ಈ ಕಾರ್ಯಗಳೆಲ್ಲವೂ ಕೂಡ ಇದು ಮುಂದಿನ ವರ್ಷಕ್ಕೂ ಕೂಡ ಹಾಗೆ ಮುಂದುವರಿಯುತ್ತದೆ. ಪೀಸ್ ಡೀಲ್ಗೆಲ್ಲ ಅಲ್ಲಿ ವ್ಯಾಲ್ಯೂವೇ ಇಲ್ಲ. ಟ್ರಂಪ್ ಹೇಳಿದ್ರು, ನಾನು ರಷ್ಯಾ ಯುಕ್ರೇನ್ ಸಮಸ್ಯೆ ಸ್ಟಾಪ್ ಮಾಡುತ್ತೇನೆ ಅಂತ ಹೇಳಿದ್ರು. ಅವ್ರು ಬಂದು ಒಂದು ವರ್ಷ ಆಯಿತು, ಇನ್ನೂ ಸ್ಟಾಪ್ ಆದ ಹಾಗೆ ಕಾಣುತ್ತಿಲ್ಲ. ಅದು ಇನ್ನೂ ಕೂಡ ಮುಂದಿನ ಹಂತಕ್ಕೆ ತಲುಪುತ್ತಾ ಇದೆ. ಸೊ ಲೋಕ ಒಂದು ಅನ್ರೆಸ್ಟ್ ಪರಿಸ್ಥಿತಿಯಲ್ಲಿದೆ. ಅನ್ರೆಸ್ಟ್ ಅಂದರೆ ಎಲ್ಲಾ ಪ್ರಾಂತ್ಯದಲ್ಲಿ ಯುದ್ಧದ ಕಲಾಚಾರ ಅಥವಾ ಯುದ್ಧದ ಬಹಳ ಮೋಸಕರವಾದ ಕಾರ್ಯಗಳು ನಡೆಯುತ್ತಾ ಇದೆ. ಇದರೊಂದಿಗೆ ಇನ್ನೊಂದು ಬಹಳ ಮುಖ್ಯವಾದ ಸಂಭವ ನಡೆಯಿತು, ಅದು ಬಹಳ ಇಂಪಾರ್ಟೆಂಟ್, ಅದನ್ನು ನೋಡೋಣ. ಮೊದಲ ಬಾರಿಗೆ ಅಮೆರಿಕಾದಿಂದ ಒಬ್ಬ ಪೋಪ್ ಬಂದರು. ಅವರ ಹೆಸರು ರಾಬರ್ಟ್ ಫ್ರಾನ್ಸಿಸ್ ಪ್ರೆವೋಟ್. ಅವರು ಬಂದಿದ್ದಾರೆ. ಯಾಕೆ ಎಂದು ಕೇಳುವುದಾದರೆ ಇದುವರೆಗೂ ರೋಮ್ ರಾಜಧಾನಿಯಲ್ಲಿ ಅಮೆರಿಕ ಬಂದದ್ದೇ ಇಲ್ಲ. ಇದರಲ್ಲಿ ದೊಡ್ಡ ಆಶ್ಚರ್ಯ ಏನಂದ್ರೆ ಲೋಕದ ಶಕ್ತಿಶಾಲಿ ರಾಷ್ಟ್ರವಾಗಿ ಅಮೆರಿಕ ಇರುವಂತ ಅದೇ ಕಾಲಘಟ್ಟದಲ್ಲಿ ಧಾರ್ಮಿಕವಾಗಿ ಅಂದ್ರೆ ಇನ್ನು ಹೇಳಬೇಕಂದ್ರೆ ಲೋಕದಲ್ಲಿ ಬಹುತೇಕ ಜನರು ಅಂದ್ರೆ 140 ಕೋಟಿ ಜನ ಕ್ಯಾಥೋಲಿಕ್ಸ್ ಇದ್ದಾರೆ. ಸೊ ಅವರೆಲ್ಲರ ನಾಯಕರೇ ಅವರು. ಸೊ ಈಗ ಧಾರ್ಮಿಕವಾಗಿ ಒಬ್ಬ ದೊಡ್ಡ ನಾಯಕರು, ಈ ಕಡೆ ನೋಡುವುದಾದರೆ ರಾಜಕೀಯವಾಗಿ ದೊಡ್ಡ ನಾಯಕರು ಕೂಡ ಒಂದೇ ದೇಶಕ್ಕೆ ಸೇರಿದವರಾಗಿದ್ದಾರೆ. ಸೊ ಈ ಕಾಲಘಟ್ಟ ಬಂದು ಬಹಳ ಇಂಪಾರ್ಟೆಂಟ್ ಆದಂತ ಕಾಲಘಟ್ಟವಾಗಿ ಇದೆ. ಸೊ ಅವರು ಒಂದು 20 ವರ್ಷಗಳ ಕಾಲ ಮಿಷನರಿಯಾಗಿ ಸೇವೆ ಮಾಡಿದ್ದಾರೆ ಪೆರು ದೇಶದಲ್ಲಿ. ಒಂದು ದೊಡ್ಡ ನಿರೀಕ್ಷೆಯೊಂದಿಗೆ ತಂದರು. ಅವರು ಬಂದು ಒಂದು ಇತಿಹಾಸವನ್ನು ಉಂಟು ಮಾಡುವಂತ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದ್ರು. ಅಂದರೆ ನಾವು ಅದನ್ನು ನಿನ್ನೆಯ ತನಕದಲ್ಲಿ ಹೇಳಿದ್ದೇವೆ, ಏನೆಂದರೆ ಪರಲೋಕಕ್ಕೆ ಯೇಸು ಕ್ರಿಸ್ತನು ಮಾತ್ರವೇ ಮಾರ್ಗ, ಬೇರೆ ಯಾರು ಕೂಡ ಇಲ್ಲ. ಅಂದ್ರೆ ಅವರು ಹೇಳುತ್ತಾ ಇರುವಂತದ್ದು ಮರಿಯಳನ್ನು ಒಳಗೊಂಡು ಎಲ್ಲರನ್ನೂ ಕೂಡ ಸೇರಿ ಹೇಳುತ್ತಾರೆ. ಅದು ಬೈಬಲ್ಗೆ ಅಗೇನ್ಸ್ಟ್ ಎಂಬುದಾಗಿ ಅವರು ಹೇಳಿದ್ರು. ಸೊ ಪರಲೋಕಕ್ಕೆ ನೀವು ಹೋಗಬೇಕಂದ್ರೆ ಯೇಸುವಿನ ಬಳಿಯೇ ವಿಜ್ಞಾಪಿಸಬೇಕು, ಅವರೇ ನಿಮ್ಮನ್ನು ಪರಲೋಕಕ್ಕೆ ಕೊಂಡೊಯ್ಯುವಂಥದ್ದು ಎಂಬುದಾಗಿ ಅವರು ಹೇಳಿದ್ರು. ಇದು ಬಹಳ ಒಂದು ಘನವಾದಂಥ ಅನೌನ್ಸ್ಮೆಂಟ್. ಈ ರೀತಿಯಾಗಿ ಅವರು ಒಂದೊಂದು ಕಾರ್ಯಗಳನ್ನು ಕೂಡ ಮಾಡುತ್ತಾ ಬರುವಾಗ ಡಿಸೆಂಬರಲ್ಲಿ ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನೆಂಬುದಾಗಿ ನೋಡುವುದಾದರೆ, ಟ್ರಂಪ್ ಈಗ ಇಮಿಗ್ರೆಂಟ್ಸ್ ಎಂಬುದಾಗಿ ಹೇಳಿದ್ರಲ್ವಾ, ವಲಸಿಗರು, ಅವರ ವಿರುದ್ಧ ಕಠಿಣವಾದ ಕಾನೂನನ್ನು ಜರುಗಿಸಿ ಅವರನ್ನು ಹೊರಗೆ ಓಡಿಸುತ್ತಿದ್ದಾರೆ. ಇದರ ಕುರಿತು ಅವರು ಹೇಳಿದ್ದಾರೆ, it is disrespectful ಎಂಬುದಾಗಿ ಹೇಳಿದ್ದಾರೆ. ಅಂದರೆ ಇದು ಮರ್ಯಾದೆಗೆಟ್ಟ ಕಾರ್ಯವನ್ನು ಮಾಡುತ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಮಾಡಬಾರದು, ಇದು ತಪ್ಪು ಎಂಬುದಾಗಿ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈಗ ಟ್ರಂಪ್ನವರ ಆಫೀಸ್ನಿಂದ ಇದಕ್ಕೆ ಒಂದು ದೊಡ್ಡ ರಿಯಾಕ್ಷನ್ ಬಂದಿದೆ. ಪೋಪ್ಗೆ ಎದುರಾಗಿ ಅವರು ಮಾತನಾಡಿದ್ದಾರೆ. ಇದು ನಿಮ್ಮ ಕೆಲಸವಲ್ಲ, ನೀವು ಇದನ್ನು ಮಾತನಾಡಬಾರದೆಂದು ಹೇಳಿದ್ದಾರೆ. ನಾವು ಇದನ್ನು ಯಾಕೆ ಹೇಳುತ್ತಾ ಇದ್ದೇವೆ ಅಂದ್ರೆ, ಚೆನ್ನಾಗಿ ಗಮನಿಸುವುದಾದರೆ ಈ ಒಂದು ಪೋಪಿನ ಪದವಿ ಎನ್ನುವಂಥದ್ದು ಒಂದು ಧಾರ್ಮಿಕವಾದ ಪದವಿ ಮಾತ್ರವಲ್ಲದೆ ರಾಜಕಾರಣದ ಪದವಿ ಕೂಡ. ಯಾಕಂದ್ರೆ ವ್ಯಾಟಿಕನ್ಗೆ ಅವರು ಕಿಂಗ್ ಆಗಿಯೂ ಇದ್ದಾರೆ, ಅದೇ ರೀತಿ ಕ್ಯಾಥಲಿಕ್ಸ್ಗೆ ಅವರು ಧಾರ್ಮಿಕ ನಾಯಕರಾಗಿದ್ದಾರೆ. ಆ ರೀತಿ ಇರುವಾಗ ಅವರು ರಾಜಕೀಯವಾಗಿ ಮಾತನಾಡುವುದಕ್ಕೂ ಅವರಿಗೆ ಹಕ್ಕಿದೆ. ಒಂದು ದೇಶದ ನಾಯಕರಾಗಿದ್ದವರು ಹೇಳುತ್ತಾರೆ. ಇದೇ ರೀತಿಯಾಗಿ ಪೋಪ್ ಮಾತನಾಡಿ ಸಮಸ್ಯೆಗಳು ಬಂದಂತ ಕಾಲವೂ ಇದೆ. ನೆಪೋಲಿಯನ್ ಕಾಲಘಟ್ಟದಲ್ಲೂ ಬಂದಿದೆ. ನೆಪೋಲಿಯನ್ನು 1789ರಿಂದ 98ರಲ್ಲಿ ಆಗಿದ್ದಂತ ಪೋಪ್ ಅವರು ಅವರನ್ನು ಸೆರೆಮನೆಯಲ್ಲಿಟ್ಟರು. ಆನಂತರ ಹಿಟ್ಲರ್ ಪೀರಿಯಡ್ ಅಲ್ಲಿ ಈ ರೀತಿ ನಡೆದಿದೆ. ಈ ರೀತಿ ಅನೇಕ ವಿಷಯಗಳೆಲ್ಲ ನಡೆದಿದೆ. ಆದರೆ ಈಗ ಈ ಒಂದು ಗುದ್ದಾಟ ಏನ್ರಿ, ಇವರು ಅಮೆರಿಕದಲ್ಲಿದ್ದಾರೆ, ಇವರು ರೋಮಲ್ಲಿದ್ದಾರೆ, ಇವರಿಬ್ಬರ ಮಧ್ಯದಲ್ಲಿ ಏನು ಸಮಸ್ಯೆ ಬರುತ್ತದೆ? ಪೋಪ್ ಇಲ್ಲಿಯವರೆಗೆ ಹೇಳಿಕೆ ಕೊಟ್ಟಿಲ್ವಾ? ಈಗ ಹೇಳಿಕೆಯನ್ನು ಕೊಡುವುದಕ್ಕೆ ಪೋಪ್ ಸ್ಥಾನಕ್ಕೆ ಒಂದು ಡೇಂಜರ್ ಇರುವ ಹಾಗೆ ನಾನು ಫೀಲ್ ಮಾಡುತ್ತೇನೆ. ಹೇಗೆಂದರೆ, ಆಂಟಿಕ್ರೈಸ್ಟ್ ಬರುವಾಗ ಅವನು ಏನ್ ಮಾಡುತ್ತಾನೆ ಅಂದ್ರೆ, ರೋಮ್ ನಗರವನ್ನು ಪೂರ್ಣವಾಗಿ ಕ್ಯಾಪ್ಚರ್ ಮಾಡುತ್ತಾನೆ. ಕ್ಯಾಪ್ಚರ್ ಮಾಡಿ ಅವರನ್ನು ಆ ಪೋಪ್ನ ಪೋಸ್ಟಿಂಗ್ ಅನ್ನು ತೆಗೆದುಕೊಳ್ಳುತ್ತಾನೆ ಎಂಬುದಾಗಿಯೇ ನಾವು ಎದುರು ನೋಡುತ್ತಾ ಇರುವಂತದ್ದು. ಪ್ರಕಟಣೆ 17ರಲ್ಲಿ ಹೇಳಲ್ಪಟ್ಟಿರುವುದು. ಆ ನಗರವನ್ನು ಅವನು ಸುಟ್ಟು ಹಾಕುತ್ತಾನೆ ಎಂಬುದಾಗಿ ಇದೆ. ಇಂತಹ ಸಂಭವ ನಡೆದಿದೆಯಾ ಅಂದ್ರೆ ಈಗಾಗಲೇ ನೆಪೋಲಿಯನ್ ಹಾಗೆ ಮಾಡಿದ್ದಾರೆ. ಈಗ ಅದು ನಡೆಯುವುದಕ್ಕೆ ಸಾಧ್ಯತೆ ಇದೆ ಎಂಬುದಾಗಿ ಆಂಟಿಕ್ರೈಸ್ಟ್ ಪೀರಿಯಡ್ ಅಲ್ಲಿ ನಾವು ಎದುರು ನೋಡುತ್ತಿದ್ದೇವೆ. ಸೊ ಈಗ ಪೋಪಿಗೊಂದು ಶಕ್ತಿಶಾಲಿ ರಾಷ್ಟ್ರಕ್ಕೆ ಉಂಟಾಗುವಂತ ಜಗಳ, ನಾಳೆ ಯುರೋಪಿಂದ ಒಂದು ನಾಯಕ ಎದ್ದೇಳುವಾಗ ಅವರ ವಿರುದ್ಧವಾಗಿ ಪೋಪ್ ಅಭಿಪ್ರಾಯ ಹೇಳಿದ್ರೆ ಏನಾಗುತ್ತದೆ ಅಂತ ಯೋಚನೆ ಮಾಡಿ ನೋಡಿ. ಸೊ ಈಗ ನಾವು ಎದುರು ನೋಡುವಂತಹ ಸಂಭವ. ಸೊ ಅದಕ್ಕೂ ಮುಂಚೆ ಆ ರೀತಿಯಾದಂತಹ ಒಂದು ಮೇಘ ಕವಿಯುವಂತದನ್ನು ಕಾಣುತ್ತಾ ಇದೆ. ಇದು ಈ ವರ್ಷ ಉಂಟಾದಂತಹ ಒಂದು ದೊಡ್ಡ ಬದಲಾವಣೆ. ಇದು ಈಗ ಬಂದಿರುವಂತಹ ಪೋಪ್ನಲ್ಲಿರುವಂತಹ ಒಂದು ಒಳ್ಳೆಯ ಗುಣ ಎಂಬುದಾಗಿ ಕೂಡ ಅಂದ್ಕೊಳ್ಳಬಹುದು. ಅದನ್ನು ಇವರು ಹೇಗೆ ನೋಡುತ್ತಾರೆ ಎನ್ನುವಂಥದ್ದೇ, ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡುತ್ತಾರೆ ಎನ್ನುವಂಥದ್ದೇ ಇಲ್ಲಿ ಹೇಳಲ್ಪಡುವಂತ ಮುಖ್ಯವಾದಂಥ ಕಾರ್ಯ. ನೆಕ್ಸ್ಟ್ ಯೇಸು ಹೇಳಿದಂಥ ಮುಖ್ಯ ಗುರುತುಗಳಲ್ಲಿ ಒಂದು ಕ್ಲೈಮೇಟ್, ಅಂದರೆ ಭೂಕಂಪಗಳು. ಈ ಕ್ಲೈಮೇಟ್ ಕಾರ್ಯದ ಕುರಿತಾಗಿ ದೇವರು ಹೇಳುತ್ತಾ ಬರುತ್ತಾರೆ. ಅದರಲ್ಲಿ ಈ ವರ್ಷ ಮಾತ್ರ ನೋಡುವುದಾದ್ರೆ ಭೂಕಂಪದ ಕುರಿತಾದಂಥ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನಾನು ನಿಮಗೆ ಹೇಳುತ್ತೇನೆ. ಈ 2025ರಲ್ಲಿ ಮಾತ್ರವೇ 8ರಿಂದ 8.9ರಷ್ಟು ದೊಡ್ಡ ಭೂಕಂಪ ರಷ್ಯಾದಲ್ಲಿ 8.8 ಬಂತಲ್ವಾ, ದೊಡ್ಡ ಮಟ್ಟದಲ್ಲಿ ನಡೆಯಿತು. ಅದರಲ್ಲಿ ಮಾತ್ರ ನೋಡುವುದಾದರೆ ದೊಡ್ಡ ಪರಿಣಾಮವನ್ನು ರಷ್ಯಾ ಸಂಧಿಸಿತು. ನೆಕ್ಸ್ಟ್ ನೋಡುವುದಾದರೆ 7 ಪಾಯಿಂಟಿಂದ 7.9ರಲ್ಲಿ 15 ಭೂಕಂಪಗಳು ನಡೆದಿದೆ ಈ ವರ್ಷದಲ್ಲಿ ಮಾತ್ರ ನಾನು ಹೇಳುತ್ತಿರುವಂಥದ್ದು. ಅದರಲ್ಲಿ ನಿರ್ದಿಷ್ಟವಾಗಿ ಮಿಯಾನ್ಮರ್, ಬರ್ಮಾ ಎಂಬುದಾಗಿ ಹೇಳುತ್ತೇವೆ, ಅಲ್ಲಿ ದೊಡ್ಡ ಮಟ್ಟಿಗೆ ಪ್ರಾಣಹಾನಿ ಉಂಟಾಯಿತು. ಅಲ್ಲಿ 7.7 ಭೂಕಂಪ ಬಂತು. 5496 ಜನ ಸತ್ತಿದ್ದಾರೆ ಎಂಬುದಾಗಿ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ. ಆನಂತರ 6ರಿಂದ 6.9 ಅದರೊಳಗೆ ನೋಡುವುದಾದರೆ 125 ಭೂಕಂಪಗಳು.
5ರಿಂದ 5.9ರೊಳಗೆ 1965 ಭೂಕಂಪಗಳು, 4ರಿಂದ 4.9ರೊಳಗೆ 15,419 ಭೂಕಂಪಗಳು. ಬಹಳ ದೊಡ್ಡ ಮಟ್ಟಿಗೆ ಭೂಕಂಪವನ್ನು ಈ ವರ್ಷದಲ್ಲಿ ನೋಡಿದ್ದೇವೆ. ಲೋಕದಲ್ಲಿ ನಡೆದಂಥ ಭೂಕಂಪದಲ್ಲಿ, ಅಂದರೆ ಲೋಕಾದ್ಯಂತ ನಡೆದದರಲ್ಲಿ ನಾವು ಈ ವರ್ಷದಲ್ಲಿ ಮಾತ್ರವೇ ಆ 6 ದೊಡ್ಡ ಭೂಕಂಪಗಳನ್ನು ಈ ವರ್ಷದಲ್ಲಿ ನೋಡಿದ್ದೇವೆ. ರಷ್ಯಾದಲ್ಲಿ ನೋಡಿದ್ದೇವೆ. ಇನ್ನೂ ದೊಡ್ಡ ಭೂಕಂಪಗಳು ಬರುತ್ತದೆ ಎಂಬುದಾಗಿ ಜಪಾನ್ ಅನೌನ್ಸ್ ಮಾಡಿದ್ದಾರೆ. ಈ ವರ್ಷ ಅವರು ಅನೌನ್ಸ್ ಮಾಡಿದ್ರಲ್ಲಿ ಒಂದು 3 ಲಕ್ಷ ಜನ ಬಾಧಿಸಲ್ಪಡುವಷ್ಟರ ಮಟ್ಟಿಗೆ ಜಪಾನ್ನಲ್ಲಿ 100 ಅಡಿ ಎತ್ತರದಷ್ಟು ಸುನಾಮಿ ಬರುವಷ್ಟರ ಮಟ್ಟಿಗೆ ಭೂಕಂಪ ಉಂಟಾಗುತ್ತದೆ ಎಂದು ಅವರು ಅನೌನ್ಸ್ ಮಾಡಿದ್ದಾರೆ. ಸೊ ಈ ವರ್ಷ ಹೀಗೆ ಹೇಳಿದ್ದಾರೆ. ಇದರಲ್ಲಿ ದೊಡ್ಡ ಆಶ್ಚರ್ಯ ಏನೆಂದರೆ, ಮಿಯಾನ್ಮರಲ್ಲಿ 7.7 ಬಂತಲ್ವಾ, ಅದರಲ್ಲಿ ಹೆಚ್ಚು ಕಮ್ಮಿ 5,000 ಜನರಷ್ಟು ಸತ್ತು ಹೋಗಿದ್ದಾರೆ. ಆದರೆ 8 ಪಾಯಿಂಟ್ಗೂ ಅಧಿಕವಾಗಿ ಬಂತಲ್ಲ ರಷ್ಯಾದಲ್ಲಿ, ಅದರಲ್ಲಿ ಒಬ್ಬರೇ ಸತ್ತು ಹೋಗಿದ್ದಾರೆ. ಇದು ಹೇಗೆ ಒಂದು ಕಾನ್ಸೆಪ್ಟ್ ಎಂಬುದಾಗಿ ನೋಡುವುದಾದರೆ, ಪ್ರಾಣಹಾನಿಯನ್ನು ಅವರು ತಡೆಗಟ್ಟಿದ್ದಾರೆ. ಜಪಾನಲ್ಲಿ ನೋಡುವುದಾದರೆ ಜಾಸ್ತಿ ಭೂಕಂಪಗಳು ಉಂಟಾಗುತ್ತದೆ, ಪ್ರಾಣಹಾನಿ ಕಡಿಮೆ ಇರುತ್ತದೆ. ಯಾಕಂದ್ರೆ ಅವರು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕಾರ್ಯವನ್ನು ಸಿದ್ಧ ಮಾಡಿದ್ದಾರೆ ಎನ್ನುವಂಥದ್ದು ನೋಡಲು ಸಾಧ್ಯ. ಅಂದ್ರೆ ಭೂಕಂಪ ಬರುತ್ತದೆ ಎಂದು ಅಲ್ಲ, ಬಂದರೆ ಹೇಗೆ ತಪ್ಪಿಸಿಕೊಳ್ಳುವುದು ಎಂಬುದಾಗಿ ಅವರು ಸಿದ್ಧ ಮಾಡಿಕೊಂಡಿದ್ದಾರೆ. ಸೊ ಇದು ಭೂಕಂಪಗಳು ಒಂದು ಕಡೆ. ಇದು ಮಾತ್ರವಲ್ಲದೆ ಫಿಲಿಪೈನ್ಸ್ ಅಲ್ಲಿ, ವಿಯೆಟ್ನಾಮಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಪ್ರವಾಹ ಉಂಟಾಗಿ ದೊಡ್ಡ ನಾಶನ ಉಂಟು ಮಾಡಿದೆ. ತಮಿಳುನಾಡಲ್ಲೂ ಕೂಡ ಬಂತು. ದೊಡ್ಡ ಮಟ್ಟಿಗೆ ಪ್ರಾಣಹಾನಿಯೆಲ್ಲ ಆಯಾ ದೇಶಗಳಲ್ಲಿ ಅದು ಮಾಡಿತು. ಅದು ಮಾತ್ರವಲ್ಲದೆ ಬಹಳ ಮುಖ್ಯವಾಗಿ ವರ್ಷದಲ್ಲಿ ನಡೆದಂಥ ವಿಷಯ ಏನಂದ್ರೆ, ಫ್ರಾನ್ಸ್ ದೇಶದಲ್ಲಿ ಹೆಚ್ಚು ಕಮ್ಮಿ ಸಮುದ್ರದ ತೀರ ಎಂಬುದಾಗಿ ನಾವು ಹೇಳುತ್ತೇವೆ. ಫ್ರಾನ್ಸ್ನ ಕೋಸ್ಟಲ್ ಏರಿಯಾದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಫೈರ್, ವೈಲ್ಡ್ ಫೈರ್ ಅಂದ್ರೆ ಕಾಡ್ಗಿಚ್ಚು ಉಂಟಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಅದರಲ್ಲಿ ಮಾತ್ರವೇ 50% ಕಾಡೆಲ್ಲವೂ ಕೂಡ ಸುಟ್ಟು ಹೋಯಿತು ಎಂಬುದಾಗಿ ಅವರು ಹೇಳಿದ್ದಾರೆ. ಫ್ರಾನ್ಸಲ್ಲಿರುವಂಥದ್ದು ಈ ರೀತಿಯಾಗಿ ಅನೇಕ ಕಡೆ ನಡೆದಿದೆ. ಸೊ ಈ ವರ್ಷದಲ್ಲೂ ಕೂಡ ಕಳೆದ ವರ್ಷಕ್ಕಿಂತಲೂ ಕೂಡ ಅಧಿಕವಾಗಿ ಪ್ರಕೃತಿ ನಾಶನ ಉಂಟಾದದನ್ನು ನಾವು ಈ ವರ್ಷದಲ್ಲಿ ನೋಡಬಹುದು. ಕಡೆಯದಾಗಿ ಒಂದು ಕಾರ್ಯವನ್ನು ಹೇಳಿ ನಾನು ಮುಗಿಸುತ್ತೇನೆ. ಇದು ಏನೆಂದು ನೋಡುವುದಾದರೆ, ಆರ್ಥಿಕವಾಗಿ ಈ ಬಾರಿ ಯಾವುದರ ಮೇಲೆ ಅಧಿಕವಾಗಿ ಇನ್ವೆಸ್ಟ್ಮೆಂಟ್. ನೀವು ನೋಡುವುದಾದರೆ ಕಡೆಯ ದಿವಸಗಳಲ್ಲಿ ಮನುಷ್ಯರು ಹಣದಾಸೆಯುಳ್ಳವರಾಗಿರುತ್ತಾರೆ ಎಂಬುದಾಗಿ ನಾವು ನೋಡುತ್ತೇವೆ ಅಲ್ವಾ? ಒಂದೊಂದು ಕಾಲದಲ್ಲಿ ಹಣದಾಸೆ ಎನ್ನುವಂಥದ್ದು ಮಾರ್ಪಡುತ್ತದೆ. ಸೌಲನ ಕಾಲದಲ್ಲಿ ಅದು ಕುರಿದನವಾಗಿತ್ತು ಎಂಬುದಾಗಿ ನೋಡುತ್ತೇವೆ ಅಲ್ವಾ? ಗೆಹೇಜಿ ಕಾಲದಲ್ಲಿ ಅದು ಹಣವಾಗಿತ್ತು ಎಂಬುದಾಗಿ ನಾವು ನೋಡುತ್ತೇವೆ ಅಲ್ವಾ? ಈಗ ಇಸ್ಕರಿಯೋತ್ ಯೂದನ ಕಾಲದಲ್ಲಿ ನೋಡುವುದಾದರೆ ಆ ತೈಲವನ್ನು ಒಡೆದಾಗ ಅದರ ಬೆಲೆಯನ್ನು ನೋಡ್ದ ಎಂಬುದಾಗಿ ನೋಡುತ್ತೇವೆ ಅಲ್ವಾ? ಆ ಆಸೆ ಒಂದೊಂದರ ಮೇಲೆ ಬರುತ್ತದೆ ಅಲ್ವಾ? ಹಾಗಾದ್ರೆ ಒಂದೊಂದು ಕಾಲಘಟ್ಟದಲ್ಲಿ, ಈಗ ಅಲ್ಲ, ಕಳೆದ ಜನರೇಷನ್ ವರೆಗೂ ಬಂಗಾರದ ಮೇಲೆ, ಇವತ್ತು ಕೂಡ ಬಂಗಾರದ ಬೆಲೆ 1.5 ಲಕ್ಷದ ತನಕ ಹೋಗಿದೆ ಅಲ್ವಾ? ಈ ರೀತಿ ಒಂದೊಂದಾಗಿ ಬರುತ್ತದೆ ಅಲ್ವಾ? ಈ ಬಾರಿ 2025ರಲ್ಲಿ ಅಧಿಕವಾದ ಇನ್ವೆಸ್ಟ್ಮೆಂಟ್ ಜನರು ಅಧಿಕವಾಗಿ ಯಾವುದರ ಮೇಲೆ ಮಾಡಿದ್ದಾರೆ, ಆ ಆರ್ಥಿಕ ತಜ್ಞರು ಅಥವಾ ಶ್ರೀಮಂತರು ಯಾವುದರ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ ಎಂಬುದಾಗಿ ನೋಡುವುದಾದರೆ, AI technology ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಅವರು $1.5 ಟ್ರಿಲಿಯನ್ ಈ 2025ನೇ ವರ್ಷದಲ್ಲಿ ಮಾತ್ರವೇ ಅಷ್ಟು ಮಾಡಿದ್ದಾರೆ. 2026ರಲ್ಲಿ ಅವರು $2 ಟ್ರಿಲಿಯನ್ ಇನ್ವೆಸ್ಟ್ ಮಾಡುವುದಕ್ಕೆ ರೆಡಿಯಾಗಿದ್ದಾರೆ. ಅಂದರೆ ಎಲ್ಲದಕ್ಕಿಂತಲೂ ಕೂಡ ಅಧಿಕವಾದಂಥ ಇನ್ವೆಸ್ಟ್ಮೆಂಟ್ ಈ ವರ್ಷದಲ್ಲಿ ಎಐ ಮೇಲೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನಾವು ಇದರ ಕುರಿತಾಗಿ ಅನೇಕ ಈಗಾಗಲೇ ಮಾತನಾಡಿದ್ದೇವೆ. ನಿರ್ದಿಷ್ಟವಾಗಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಫಾದರ್ ಜೆಫ್ರಿ ಹಿಂಟನ್ ಅವರು ಏನು ಹೇಳಿದ್ದಾರೆ ಅಂದ್ರೆ, 2030ರಲ್ಲಿ ಇದೊಂದು ಮೋಸಕರವಾದ ಹಂತವನ್ನು ತಲುಪಲಿದೆ. ಇದು ಅವ್ರು ಮಾತ್ರವಲ್ಲ, ಹೆಚ್ಚು ಕಮ್ಮಿ 850 ಜನ ಇದರ ಕುರಿತಾಗಿ ಬರೆದಿದ್ದಾರೆ. ಅನೇಕ ನಿಪುಣರು ಹೇಳಿದ್ದಾರೆ ಇದು ಬೇಡ, ಇದು ವರ್ಸ್ಟ್ ಕಂಡೀಷನ್ಗೆ ಹೋಗುತ್ತದೆ ಎಂದು. ಎಐ ಇಂದ AGI ಆಗಿದೆ, ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ಗೆ ಹೋಗಿದೆ. ಇದು ನೆಕ್ಸ್ಟ್ ಲೋಕವನ್ನೇ ತನ್ನ ನಿಯಂತ್ರಣಕ್ಕೆ ತರುವಂತಹ ಬಹಳ ಮುಖ್ಯವಾದ ಕೆಲಸ ಮಾಡುತ್ತಾ ಇರುವಂಥದ್ದನ್ನು ನಾವು ನೋಡುತ್ತಿದ್ದೇವೆ. ಆದರೆ ಲೋಕದ ಆರ್ಥಿಕ ವ್ಯವಸ್ಥೆಯನ್ನು ಲೆಕ್ಕಾಚಾರ ಮಾಡುವಂತಹ ನನಗೆ ಗೊತ್ತಿರುವ ಹಾಗೆ ನನ್ನ ನಾಲೆಡ್ಜ್ ಪ್ರಕಾರ ಹೆಚ್ಚು ಕಮ್ಮಿ 30 ವರ್ಷದಿಂದ ಇದ್ದಾರೆ ಅಂದರೆ ಅವರು ಬಿಲ್ ಗೇಟ್ಸೇ. ಅವರು ಮೈಕ್ರೋಸಾಫ್ಟ್ ಆರಂಭಿಸಿದಂಥ ಆ ಕಾಲದಿಂದ ಲೋಕದಲ್ಲಿ ಶ್ರೀಮಂತರಾಗಿದ್ದು ಆರ್ಥಿಕತೆಯನ್ನು ತನ್ನ ಕೈಯಲ್ಲಿಡಿದು ಕೊರೋನಾ ಬರುವುದಕ್ಕಿಂತ ಮುಂಚಿತವಾಗಿ ಅವರು ಔಷಧಿಯ ಮೇಲೆ ಇನ್ವೆಸ್ಟ್ ಮಾಡಿದವರು. ಅವರು ಪಕ್ಕಾ ಪ್ಲಾನ್ ಮಾಡಿ ಮಾಡುವಂಥವರು. ಅವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ನೀವು ಬಹಳ ಅಧಿಕವಾಗಿ ಎಐ ಮೇಲೆ ಇನ್ವೆಸ್ಟ್ ಮಾಡುತ್ತಿದ್ದೀರಾ, ಮುಂದಿನ ಕೆಲವು ವರ್ಷಗಳಲ್ಲಿ ಎಐ ಬೂಮ್ ಆಗಿ ಕೆಳಗೆ ಕುಸಿಯಲಿದೆ, ಮುರಿದು ಬೀಳಲಿದೆ ಎಂದು ಹೇಳಿದ್ದಾರೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತಾಗಿ ನಿಮಗೆ ಹೇಳಬೇಕಂದ್ರೆ ನಿಮಗೆ ಅರ್ಥವಾಗಿದೆ ಅಂದುಕೊಳ್ಳುತ್ತೇನೆ. ಪ್ರಕಟಣೆ 13:15 ಪ್ರಕಾರ ಲೋಕವನ್ನು ಕಂಟ್ರೋಲ್ ಮಾಡುವಂಥದ್ದು ಯೋವೇಲ 2ರಲ್ಲಿ ಹೇಳಲ್ಪಟ್ಟಿರುವಂತಹ ಲೋಕದ ಜನರನ್ನು ಕಡೆಯದಾಗಿ ಕೊಳ್ಳೆ ಕೊಳ್ಳೆಯಾಗಿ ಅಳಿಸುವಂತ ಒಂದು ಟೆಕ್ನಾಲಜಿ ಎಂಬುದಾಗಿ ನೋಡುತ್ತೇವೆ. ಇದು ಈಗ ರೂಪಿಸಲ್ಪಡುತ್ತಾ ಇದೆ. ಸೊ ಈಗ ಇದೆಲ್ಲ 2025ರಲ್ಲಿ ನಡೆದಂಥ ಮೇನ್ ಇವೆಂಟ್ಸ್, ಬೈಬಲ್ನಲ್ಲಿ ಹೇಳಿರುವುದಕ್ಕೆ ಹೋಲುವಂಥ ಇವೆಂಟ್ಸ್. ದೊಡ್ಡ ಭೂಕಂಪಗಳು, ಪ್ರವಾಹಗಳು, ರಾಜಕೀಯ ಬದಲಾವಣೆ, ಯುದ್ಧಗಳು, ಆನಂತರ ಜನಕ್ಕೆ ವಿರುದ್ಧವಾಗಿ ಜನ, ಜೆನ್ಜಿ ಹೋರಾಟಗಳು ಬಾಂಗ್ಲಾದೇಶದಲ್ಲಿ ನಡೆದಿದೆ, ಬೇರೆ ಸ್ಥಳಗಳಲ್ಲಿ ನಡೆದಿದೆ. ಜೆನ್ಜಿ ಹೋರಾಟಗಳು, ಜನಕ್ಕೆ ವಿರುದ್ಧವಾಗಿ ಜನರು, ಈ ರೀತಿ ಬಹಳಷ್ಟು ಕಾರ್ಯಗಳು, ರಾಜಕೀಯ ಬದಲಾವಣೆ ನಡೆದಿದೆ. ಆದರೆ 2025 ಆರಂಭಿಸುವಾಗಲೇ ಇದು ಹೇಗಿರುತ್ತಿತ್ತು ಎಂಬುದಾಗಿ ನಮಗೆ ಗೊತ್ತಿಲ್ಲ. ಆದರೆ ಇದನ್ನಿಟ್ಟು ಅನೇಕ ಕಾರ್ಯಗಳನ್ನು ಮಾತನಾಡಿ ಹಾಗಿರುತ್ತದೆ ಹೀಗಿರುತ್ತದೆ ಎಂದು ಪ್ರವಾದನೆ ಹೇಳಿದವರೆಲ್ಲ ಇದ್ದಾರೆ. ನೀವು ಅದನ್ನು ಎದುರು ನೋಡಿ ಕಾದಿರುತ್ತೀರಾ. ಅದು ಇದೇ ನಿದರ್ಶನವಾಗಿ ನಡೆದಂತಹ ಸತ್ಯ. ಆದರೆ ಇದರಲ್ಲಿ ಒಂದು ಕಾರ್ಯವನ್ನು ಹೇಳಿ ಮುಗಿಸುತ್ತೇನೆ. ಅದೇನ್ ಗೊತ್ತಾ? ಈ 2025ರಲ್ಲಿ ಇಷ್ಟೆಲ್ಲ ಸಂಭವ ನಡೆದರೂ ಕೂಡ ನಮ್ಮ ಕರ್ತನಾಗಿರುವ ದೇವರು ಪಕ್ಷಿ ತನ್ನ ಮರಿಗಳನ್ನು ಕಾಯುವ ಹಾಗೆ ನಮ್ಮನ್ನು ಇದರ ಮಧ್ಯದಲ್ಲಿ ಕಾದಿದ್ದಾರೆ. ಇವೆಲ್ಲ ಸಂಭವಿಸಬೇಕಾದವುಗಳೇ ಎಂದು ಹೇಳಿದಂತಹ ದೇವರು ಇದರ ನಡುವೆ ನಿಮ್ಮನ್ನು ನನ್ನನ್ನು ಸುರಕ್ಷಿತವಾಗಿ ಕಾದಿದ್ದಾರೆ. ಇದರಲ್ಲಿ ನಮಗೆ ಏನರಲ್ಲಿ ಕೊರತೆ ಇಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ನಮ್ಮನ್ನು ಸುರಕ್ಷಿತವಾಗಿ ಕಾದಿದ್ದಾರೆ. ಎಷ್ಟೋ ಜನರ ನಡುವೆ ನಾವು ಇವತ್ತು ಜೀವಂತವಾಗಿದ್ದೇವೆ. ಅವರನ್ನು ದೃಷ್ಟಿಸುವವರು ಲಜ್ಜೆಗೀಡಾಗುವುದಿಲ್ಲ ಎಂಬುದಾಗಿ ಹೇಳಿರುವ ಪ್ರಕಾರ ಸಹಾಯ ಬರುವಂತ ಪರ್ವತದ ಕಡೆಗೆ ನಾವು ನೋಡಿದ್ವಿ. ಈ 12 ತಿಂಗಳು ದೇವರು ಕೃಪೆಯಿಂದ ನಡೆಸಿಕೊಂಡು ಬಂದರು. ಅವಶ್ಯಕತೆಯನ್ನು ಸಂಧಿಸಿ ಕೊರತೆ ಇಲ್ಲದೆ ನೋಡಿಕೊಂಡಿದ್ದಾರೆ. ನೀವು ಪ್ರವಾದನೆ ಕೇಳಿದ್ದರೂ ಸರಿ, ಕೇಳದೇ ಇದ್ದರೂ ಸರಿ, ದೇವರು ಈ ವರ್ಷ ನಿಮ್ಮನ್ನು ನಡೆಸಿದ್ದಾರೆ. ಇದೇ ದೇವರು ನಮಗೆ ವಾಗ್ದಾನ ಮಾಡುತ್ತಿದ್ದಾರೆ. ಅವರು ಕಡೆಯ ತನಕ ನಮ್ಮನ್ನು ನಡೆಸುವುದಕ್ಕೆ ನಂಬಿಗಸ್ತರಾಗಿದ್ದಾರೆ. ಇದುವರೆಗೂ ಕಾದಿದ್ದೇನೆ, ಇನ್ನು ಮುಂದೆಯೂ ಕಾಯುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. 2026 ಬರಲಿಕ್ಕಿದೆ. ಅದು ಲೋಕಕ್ಕೆ ವರ್ಷದ ಲೆಕ್ಕಾಚಾರ. ನಮ್ಮ ಪ್ರಕಾರ ದೇವರು ಬರುವ ತನಕ ಅವರು ನಮ್ಮನ್ನು ಕಾಯುವುದಕ್ಕೆ ಶಕ್ತರಾಗಿದ್ದಾರೆ. ನೀವು ಮುಂದಿನ ವರ್ಷ ಸಂಧಿಸಲಿದ್ದೀರಾ, ಈ ವರ್ಷ ಹಾದು ಬಂದಿದ್ದೀರಾ. ನಾವೆಲ್ಲರೂ ಕೂಡ ದೇವರ ಕೃಪೆಯಿಂದ 2025ನ್ನು ಸಕ್ಸಸ್ಫುಲ್ ಆಗಿ ಹಾದು ಬಂದಿದ್ದೇವೆ. ಒಂದು ವೇಳೆ ಈ ವರ್ಷದಲ್ಲಿ ನಿಮಗೆ ಕೆಲವು ಸಮಸ್ಯೆಗಳು, ಇಕ್ಕಟ್ಟು, ಹೋರಾಟಗಳು ಇದ್ದಿರಬಹುದು, ಅಥವಾ ಇಂತಹ ಪರಿಸ್ಥಿತಿಯೆಲ್ಲ ಇದೆಯಲ್ಲ, ಏನ್ ಮಾಡೋದು, 2025ರಿಂದ 26ಕ್ಕೆ ಹೀಗೆ ಹೋಗುತ್ತಾ ಇದ್ದೇನೆ ಎಂಬುದಾಗಿ ನೀವು ಅಂದುಕೊಳ್ಳಬಹುದು. What ever it is, 2026 ದೇವರು ನಿಶ್ಚಯವಾಗಿ ನಿಮ್ಮನ್ನು ಆಶೀರ್ವದಿಸಲಿದ್ದಾರೆ. ಕರ್ತನ ಚಿತ್ತವಾದರೆ, ದೇವರ ಬರುವಿಕೆ ತಡವಾದರೆ 2026 ನೆನೆಯ ತನಕ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.